ಅಜ್ಜಿ ಹೇಳಿಕೊಟ್ಟಂಥ ಗಂಟಿನ ಗುಟ್ಟು. ಈ ಗಂಟಿನ ರಹಸ್ಯವನ್ನು ತಿಳಿದ್ರೆ ಶಾಕ್ ಆಗ್ತೀರಾ, ರಿಸಲ್ಟನ್ನು ನೋಡಿದ್ರೆ ಅರೆ ವಾವ್ ಅಂತೀರಾ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಉಪಯೋಗ ಆಗುವಂಥ ಅಜ್ಜಿ ಹೇಳಿಕೊಟ್ಟಿರುವಂತಹ ಕೂದಲ ಬೆಳವಣಿಗೆಗೆ, ಕೂದಲು ಉದುರೋದಕ್ಕೆ, ತಲೆ ಹೊಟ್ಟಿನ ಸಮಸ್ಯೆಗೆ, ಕೂದಲು ಪಳಪಳ ಅಂತ ಉಳಿಯೋದಕ್ಕೆ ಎಲ್ಲದಕ್ಕೂ ಉತ್ತಮವಾದ ಪರಿಹಾರವನ್ನು ನೀಡುವಂತಹ ಅಜ್ಜಿ ಹೇಳಿಕೊಟ್ಟಂಥ ರಹಸ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಮೊದಲನೇದಾಗಿ ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪನ್ನು ತಗೊಂಡು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಇದನ್ನು ತೊಳ್ಕೊಂಡ ನಂತರ ಇದನ್ನು ಈ ರೀತಿ ಬಿಡಿಸ್ಕೊಂಡು ಒಂದು ಬಾಣಲೆಗೆ ಹಾಕಿಕೊಳ್ಬೇಕಾಗತ್ತೆ. ನೋಡಿ, ಕ್ಲೀನಾಗಿ ತೊಳೆದು ಇದನ್ನೆಲ್ಲ ಬಿಡಿಸಿ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವನ್ನು ಹಚ್ಚಿ ಮಧ್ಯಮ ಉರಿಯಲ್ಲಿ ಇಟ್ಕೋಬೇಕಾಗತ್ತೆ. ಇವಾಗ ಇದನ್ನು ಹುರ್ಕೊಳ್ತಾ ಬರಬೇಕಾಗತ್ತೆ. ಇದನ್ನು ಉರಿತಾ ಉರಿತಾ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ಶುರು ಆಗುತ್ತೆ ಮೊದಲು. ನಂತರ ಹುರಿತಾ ಹುರಿತಾ ಇದ್ರ ಬಣ್ಣ ಕೂಡ ಚೇಂಜ್ ಆಗುತ್ತೆ, ಒಂದು ರೀತಿ ಮುರ ಮುರ ಅನ್ನೋ ಥರ ಇದು ಆಗುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಕರಿಬೇವಿನ ಸೊಪ್ಪಿನಲ್ಲಿ ತುಂಬಾ ಉತ್ತಮವಾದ ಪೋಷಕಾಂಶಗಳು ಅನ್ನೋದು ಅಡಗಿರುತ್ತದೆ. ನಾವು ಯಾವ ಥರ ಇದನ್ನು ಸದುಪಯೋಗ ಪಡಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮಗೆ ರಿಸಲ್ಟ್ ಕೂಡ ಬರುತ್ತೆ. ಕರಿಬೇವಿನ ಸೊಪ್ಪನ್ನು ಹುರಿತಾ ಹುರಿತಾ ಇದು ಸಾಫ್ಟ್ ಆಗ್ತಿದೆ, ಮೃದುವಾಗ್ತಿದೆ ಅನ್ನೋವಾಗ ಇದ್ರ ಜೊತೆ ಎರಡು ಸ್ಪೂನ್ ಆಗೋಷ್ಟು ಫ್ಲ್ಯಾಕ್ಸ್ ಸೀಡ್ ಅಗಸೆ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನಂತರ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ನಾಲ್ಕರಿಂದ ಐದು ಕರಿ ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರನ್ನು ಹಾಕೋಬೇಕಾಗತ್ತೆ. ನೀವು ಬೇಕಂದರೆ ಇದನ್ನು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಸಣ್ಣ ಉರಿನಲ್ಲಿ ಇದನ್ನೆಲ್ಲ ಚೆನ್ನಾಗಿ ಮುರ ಮುರ ಅಂತ ಅನ್ಬೇಕು, ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಇದು ಇವಾಗ ರೆಡಿಯಾಗಿದೆ. ಸ್ಟವ್ವಿಂದ ಕೆಳಗಡೆ ಇಳಿಸಿದ ತಕ್ಷಣ ಇದನ್ನು ಒಂದು ಮಿಕ್ಸಿ ಜಾರ್ನ ತಗೋಬೇಕಾಗತ್ತೆ. ನಾನಿಲ್ಲಿ ಬ್ಲೆಂಡರ್ ಜಾರ್ನ ತೊಗೊಂಡಿದ್ದೀನಿ. ಬ್ಲೆಂಡರ್ ಜಾರ್ಗೆ ಹುರ್ಕೊಂಡಿರೋಂಥ ಈ ಮಿಶ್ರಣವೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಮಿಶ್ರಣನೆಲ್ಲ ಹಾಕಿದ ನಂತರ ನೋಡಿ, ಇವಾಗ ಇದನ್ನು ಫೈನ್ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಪುಡಿ ಅನ್ನೋದು ಸಿದ್ಧ ಆಗಿದೆ. ಎಷ್ಟು ಚೆನ್ನಾಗಿ ನುಣ್ಣಗೆ ಆಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಒಂದು ಏರ್ಟೈಟ್ ಬಾಕ್ಸ್ ಕಂಟೈನರ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾವು ಒಂದು ಇಡೀ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀವಿ. ಆದರೆ ನೋಡಿ, ಈ ಡಬ್ಬಿನಲ್ಲಿ ಅರ್ಧ ಆಗೋಷ್ಟು ಮಾತ್ರ ಪುಡಿ ಸಿದ್ಧ ಆಗಿದೆ. ಆದರೆ ಇದನ್ನು ನಾವು ಸುಮಾರು ಒಂದು ವಾರ ಹದಿನೈದು ದಿನಗಳವರೆಗೂ ಕೂಡ ನಾವು ಬಳಸ್ಕೋಬೋದು. ಯಾವ ಥರ ಇದನ್ನು ಬಳಸ್ಬೋದು ಅಂತಂದರೆ, ನೀವು ಇದನ್ನು ಡೈರೆಕ್ಟ್ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅರ್ಧ ಸ್ಪೂನ್ ಆಗೋಷ್ಟು ಹಾಗೆ ತಿಂದು ಒಂದು ಲೋಟ ಬಿಸಿ ನೀರನ್ನು ಕುಡಿಬೋದು. ಇಲ್ಲ ಅಂತಂದರೆ ನೀರಿನ ಜೊತೆ, ಬಿಸಿ ನೀರಿನ ಜೊತೆ ಅರ್ಧ ಸ್ಪೂನ್ ಆಗೋಷ್ಟು ಈ ಒಂದು ಪುಡಿಯನ್ನು ಮಿಶ್ರಣ ಮಾಡಿ ಕುಡಿಬಹುದು. ಇಲ್ಲ ಅಂತಂದರೆ ಮಜ್ಜಿಗೆ ಜೊತೆಗೂ ಕೂಡ ಈ ಪುಡಿಯನ್ನು ಹಾಕ್ಕೊಂಡು ಕುಡಿಬೋದು, ರುಚಿ ಕೂಡ ಚೆನ್ನಾಗಿರುತ್ತೆ. ಅಥವಾ ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಈ ಚಟ್ನಿ ಪುಡಿ ಎಲ್ಲ ಬಳಸಲ್ವ, ಆ ರೀತಿ ಚಟ್ನಿ ಪುಡಿ ಥರ ಆದರೂ ಬಳಸ್ಬೋದು. ಒಟ್ಟಾರೆ ದಿನ ಈ ಪುಡಿ ಅರ್ಧ ಸ್ಪೂನ್ ಆಗುವಷ್ಟು ನಮ್ಮ ದೇಹವನ್ನು ಸೇರೋ ಥರ ನಾವು ನೋಡ್ಕೋಬೇಕಾಗತ್ತೆ. ಇದರಿಂದ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಕೂದಲು ಸೊಂಪಾಗಿ ಬೆಳೆಯುತ್ತೆ. ಕೇವಲ ನಾವು ಮನೆ ಮದ್ದುಗಳನ್ನು, ರೆಮಿಡಿಯನ್ನು ನಾವು ಎಕ್ಸ್ಟರ್ನಲ್ ಆಗಿ ಕೂದಲಿಗೆ ಹಚ್ಚಿ ಹೇರ್ ಪ್ಯಾಕ್ ಅಥವಾ ಹೇರ್ ಜೆಲ್ ಅಂತೆಲ್ಲ ಹೇಳಿ ನಾವು ಮಾಡಿಕೊಂಡು ಹಚ್ಚಿದರೆ ಸಾಲೋದಿಲ್ಲ. ಅದ್ರ ಜೊತೆಗೆ ಈ ರೀತಿ ನಾವು ಮಾಡಿ ಒಳಗಡೆ ನಮ್ಮ ದೇಹಕ್ಕೂ ಕೂಡ ನಾವು ಸೇವನೆ ಮಾಡೋದ್ರಿಂದ ಕೂದಲು, ಕಣ್ಣಿನ ಆರೋಗ್ಯ, ಐಬ್ರೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಬಿಸಿ ನೀರಿನ ಜೊತೆ ಸೇರಿಸಿ ಕುಡಿತೀನಿ ಪ್ರತಿದಿನ ಅರ್ಧ ಸ್ಪೂನ್. ಖಂಡಿತ ಟ್ರೈ ಮಾಡಿ ನೋಡಿ, ಹದಿನೈದು ದಿನಕ್ಕೆ ನಿಮ್ಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಈಗ ನಾನು ಒಂದು ಕುಟಾಣಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳನ್ನು ಹಾಕಿ ಇದನ್ನು ಕುಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಅಂದರೆ ಇದು ಕುಟ್ಬೇಕಾದ್ರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸಿಡಿಯುತ್ತೆ ಆ ಕಡೆ ಈ ಕಡೆ. ನೋಡಿ, ಈ ಥರ ಎಗರುತ್ತಾ ಇರುತ್ತೆ. ಆವಾಗ ಈ ರೀತಿ ಅಡ್ಡ ಕೈ ಇಟ್ಕೊಂಡು ಹುಷಾರಾಗಿ ಕುಟ್ಕೋಬೇಕು. ನಾನಿವಾಗ ತರಿ ತರಿಯಾಗಿ ನೋಡಿ ಕುಟ್ಕೊಂಡಿದ್ದೀನಿ. ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಪುಡಿ ಪುಡಿ ಥರನೂ ಕೂಡ ಆಗಿದೆ. ಇವಾಗ ಇದ್ರ ಜೊತೆಗೆ ಒಂದು ಕಡ್ಡಿ, ಒಂದು ಕಡ್ಡಿನಲ್ಲಿ ಎಷ್ಟು ಕರಿಬೇವಿನ ಸೊಪ್ಪಿರುತ್ತಲ್ವ, ಒಂದು ಕಡ್ಡಿ ಕರಿಬೇವಿನ ಸೊಪ್ಪನ್ನು ನಾನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಅದಾದರೂ ಹಾಕೋಬೋದು. ಈಗ ನಾನು ಚಿಕ್ಕ ಈರುಳ್ಳಿ, ಕರಿಬೇವಿನ ಸೊಪ್ಪು, ಮೆಂತ್ಯ ಇಷ್ಟನ್ನು ನಾನು ಚೆನ್ನಾಗಿ ತರಿ ತರಿಯಾಗಬೇಕು ಅಲ್ಲಿವರೆಗೂ ಇದನ್ನು ನಾನು ಕುಟ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಈ ಪ್ರಮಾಣದಲ್ಲಿ ನಾನು ಕುಟ್ಕೊಂಡಿದ್ದೀನಿ. ಇವಾಗ ಕುಟ್ಕೊಂಡಿರೋಂಥ ಈ ಮಿಶ್ರಣವನ್ನು ಒಂದು ಚಿಕ್ಕ ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಆಗಿರ್ಬೋದು, ಕರಿಬೇವಿನ ಸೊಪ್ಪು ಆಗಿರ್ಬೋದು, ಮತ್ತು ಮೆಂತ್ಯ ತಲೆ ಹೊಟ್ಟಿನ ಸಮಸ್ಯೆ ದೂರ ಆಗುತ್ತೆ, ತಲೆಗೆ ತಂಪು, ನಮ್ಮ ಕೂದಲಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಇದನ್ನೆಲ್ಲ ಬಳಸೋದ್ರಿಂದ. ಮತ್ತು ಕೂದಲು ಮತ್ತೆ ಹುಟ್ಟೋದಕ್ಕೆ, ಕೂದಲು ತುಂಬ Hair fall ಆಗಿರುತ್ತೆ ಕೆಲವರಿಗೆ, ಹೊಸ ಕೂದಲು ಬೆಳಿಬೇಕು ಅಂತಂದರೂ ಕೂಡ ಈ ರೆಮಿಡಿ ಅನ್ನೋದು ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಇದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಮೆಂತ್ಯ ಹಾಕಿ ಕುಟ್ಕೊಂಡಿದ್ನಲ್ವ, ಅದನ್ನು ಬಾಣಲೆಗೆ ಹಾಕಿದ್ನಲ್ವ, ಇದ್ರ ಜೊತೆಗೆ ಈಗ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಜೊತೆಗೆ ಸ್ವಲ್ಪ ಹರಳೆಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಹರಳೆಣ್ಣೆನ ಬಳಸೋದ್ರಿಂದ ಕೂದಲು ಕಪ್ಪಾಗೋದಕ್ಕೆ ತುಂಬಾ ಸಹಾಯಕ. ಇದೆಲ್ಲ ಏನಂತಂದರೆ ನಿಮಗೆ ಬಿಳಿ ಕೂದಲು ಆಗಿದ್ರೂ ಕೂಡ ಮತ್ತೆ ಅದು ಹೆಚ್ಚಾಗದಂತೆ, ಹೆಚ್ಚಿನದಾಗಿ ಬಿಳಿ ಕೂದಲುಗಳು ಆಗದೆ ಇರೋ ಥರ ತಡೆಗಟ್ಟುತ್ತೆ. ಮತ್ತು ಕೂದಲು ತುಂಬಾ ಕಪ್ಪಾಗಿ ಸ್ಟ್ರಾಂಗಾಗಿ ಬೆಳೆಯುತ್ತೆ. ಇದನ್ನು ಸಣ್ಣ ಉರಿನಲ್ಲಿ ನಾವು ಬಿಸಿ ಮಾಡ್ಕೋಬೇಕಾಗುತ್ತೆ. ಬಿಸಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೋಡಿ ಎಷ್ಟು ಚೆನ್ನಾಗಿ ಮೆಂತ್ಯ, ಈರುಳ್ಳಿ ಮತ್ತು ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಬಳಸಿದ್ದೀವಿ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಇಷ್ಟನ್ನು ಸಣ್ಣ ಉರಿನಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಯಾವ ಥರ ಆಗ್ತಿದೆ ಎಣ್ಣೆ ಅಂತ ನೋಡ್ಬೋದು. ಈ ಥರ ಸ್ವಲ್ಪ ಬಿಸಿ ಆದ ತಕ್ಷಣ, ನೊರೆ ನೊರೆ ಬಂದಾದ ತಕ್ಷಣ ಸ್ಟವನ್ನು ಆಫ್ ಮಾಡಿ ಕೆಳಗಡೆ ಇಳಿಸಿ ಒಂದು ಚಿಕ್ಕ ಬಟ್ಲನ್ನು ತೊಗೊಂಡು ಈಗ ನಾನು ಒಂದು ಬಟ್ಟೆಯನ್ನು, ಕಾಟನ್ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಶುಭ್ರವಾಗಿರೋ ಬಟ್ಟೆನ ಹಾಕ್ಕೊಂಡು ಇವಾಗ ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬಿಸಿ ಮಾಡಿದಂಥ ಎಣ್ಣೆನ ಹಾಕ್ಕೊಂಡು ಬಟ್ಟೆನ ಕ್ಲೀನಾಗಿ ಈ ಥರ ಸುತ್ಕೊಳ್ಬೇಕಾಗತ್ತೆ. ಈ ರೀತಿ ಕ್ಲೀನಾಗಿ ಸುತ್ತಿ ಗಂಟನ್ನು ಹಾಕೋಬೇಕಾಗತ್ತೆ. ನೋಡಿ, ಈ ಗಂಟಿನಲ್ಲಿ ಮೆಂತ್ಯೆ, ಈರುಳ್ಳಿ, ಅದ್ರ ಜೊತೆಗೆ ಎಸ್ ಕರಿಬೇವಿನ ಸೊಪ್ಪು ಮತ್ತು ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಇದರ ಮಿಶ್ರಣ ಎಲ್ಲ ಕೂಡ ಇದೆ. ಇದರಲ್ಲಿ ಕೂಡ ಅದರ ಸತ್ವ ಅನ್ನೋದಿರುತ್ತೆ. ಈ ಗಂಟನ್ನು ಯಾವ ಥರ ಬಳಸಬೇಕು ಅಂತಂದರೆ, ಇದರಲ್ಲಿ ಎಣ್ಣೆ ಅಂಶ ಇನ್ನೂ ಕೂಡ ಇದೆ. ಈ ರೀತಿ ತಲೆಯ ಬುಡಕ್ಕೆ ವಾರಕ್ಕೂ ಒಮ್ಮೆ ಆದರೂ, ವಾರಕ್ಕೆ ಒಂದು ಬಾರಿ ಆದರೂ ತಲೆಯ ಬುಡಕ್ಕೆ ಈ ರೀತಿ ಗಂಟನ್ನು ಮಾಡಿಕೊಂಡು ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಕೆಲವರಿಗೆ ತುಂಬ ತಲೆ ಹೊಟ್ಟಿನ ಸಮಸ್ಯೆ ಇರುತ್ತೆ, ತುಂಬ ಡ್ಯಾಂಡ್ರಫ್ ಇರುತ್ತೆ, ಕೆರೆದು ಕೆರೆದು ಸಾಕಾಗುತ್ತೆ. ಆ ಥರ ಇರೋರು ಈ ರೀತಿ ಗಂಟನ್ನು ಮಾಡಿಕೊಂಡು ತಲೆ ಬುಡಕ್ಕೆಲ್ಲ ಮಸಾಜ್ ಮಾಡ್ಕೊಳ್ತಾ ಬಂದರೆ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕಡಿಮೆ ಆಗುತ್ತೆ ಮತ್ತು ಕೂದಲು ಮತ್ತೆ ಬೆಳೆಯೋದಕ್ಕೆ ಸಹಾಯಕ ಆಗುತ್ತೆ. ಕೂದಲು ಉದುರುತ್ತಾ ಇದ್ದರೂ ಕೂಡ ಆದಷ್ಟು ಬೇಗ ನಿಂತುಬಿಡುತ್ತೆ. ತುಂಬ ಸ್ಟ್ರಾಂಗಾಗಿ ಕೂದಲು ಬೆಳೆಯುತ್ತೆ ಅಂತಲೇ ಹೇಳ್ಬೋದು, ವೇಗವಾಗಿ ಬೆಳೆಯುತ್ತೆ. ಇದನ್ನು ಹಚ್ಚಿ ಒಂದು ದಿನ ಆದರೂ ಬಿಟ್ಟರೆ ಒಳ್ಳೆಯದು ನನ್ನ ಪ್ರಕಾರ. ಇಲ್ಲ ಮಿನಿಮಮ್ ಅಂತಂದರೂ ಒಂದು ಮೂರರಿಂದ ನಾಲ್ಕು ಗಂಟೆ ಆದರೂ ಬಿಡಿ. ಈ ರೀತಿ ಎಣ್ಣೆಯನ್ನು ಹಚ್ಚಿದ ನಂತರ ಈ ರೀತಿ ಗಂಟಿನಲ್ಲಿ ಹಚ್ಚೋದ್ರಿಂದ ನೀವು ಇದರಲ್ಲಿರೋ ಸತ್ವ ಎಲ್ಲ ತಲೆ ಬುಡಕ್ಕೆ ಕ್ಲೀನಾಗಿ ತಲುಪುತ್ತೆ. ನಂತರ ಎಣ್ಣೆನ ಶೋಧಿಸ್ಕೊಂಡಿರ್ತೀರ ಅಲ್ವಾ, ಅದನ್ನು ಈ ರೀತಿ ಕೂದಲುಗೆಲ್ಲ ಹಚ್ಕೊಳ್ಬೇಕಾಗತ್ತೆ. ನನ್ನ ಕೂದಲು ತುಂಬಾ ಸಣ್ಣ ಇತ್ತು, ನಾನು ಹೇರ್ ಕಟ್ ಕೂಡ ಮಾಡಿಸ್ಬಿಟ್ಟಿದ್ದೆ. ಇವಾಗ ಎಷ್ಟು ಬೇಗ ನನ್ನ ಕೂದಲು ಬೆಳವಣಿಗೆ ಆಗಿದೆ ಅಂತಂದರೆ ಆಶ್ಚರ್ಯ ಪಡ್ತಾರೆ, ಹೇಗೆ ನಿನ್ನ ಕೂದಲು ಇಷ್ಟು ಬೇಗ ಹೇರ್ ಕಟ್ ಮಾಡಿಸಿದ್ರು, ಕೂದಲು ಕಟ್ ಮಾಡಿಸಿದ್ರು ಇಷ್ಟು ಬೇಗ ಬೆಳೆದಿದೆ ಅಂತ ಹೇಳಿ. ಅಷ್ಟು ಚೆನ್ನಾಗಿ ನಾನು ಶೇರ್ ಮಾಡಿರೋಂಥ ಪ್ರತಿಯೊಂದು ರೆಮಿಡಿ ಕೂಡ ರಿಸಲ್ಟನ್ನು ಕೊಟ್ಟಿದೆ. ಅದನ್ನೇ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಕೂದಲಿಗೆಲ್ಲ ಕ್ಲೀನಾಗಿ ಎಣ್ಣೆನ ಹಚ್ಚಿ ಮಸಾಜ್ ಮಾಡಿದ್ದೀನಿ. ಮತ್ತು ನಾನು ಇದನ್ನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, hair serum, home made hair serum ಅಂತ ಹೇಳ್ಬೋದು. ಸ್ನಾನ ಮಾಡಬೇಕಾದ್ರೆ ಇದನ್ನು ಯಾವ ಥರ ಬಳಸಬೇಕು ಅಂತ ನಾನು ವಿಡಿಯೋದಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ಈ ಸಿರಮನ್ನು ಬಳಸಿ ನಾನಿವಾಗ ತಲೆ ಸ್ನಾನವನ್ನು ಮಾಡಿ ಬರ್ತೀನಿ. ಎಣ್ಣೆನ ಯಾವುದು ಹಚ್ಚಿದ್ದೀನಿ ಅಂತ ಹೇಳಿ ತೋರಿಸಿದ್ದೀನಿ. ಈಗ ತಲೆ ಸ್ನಾನ ಮಾಡಿ ಬಂದು ಯಾವ ಥರ ಆಗಿದೆ ಕೂದಲು, ಎಷ್ಟು ಶೈನಿ ಆಗಿದೆ ಅನ್ನೋದನ್ನು ನಿಮ್ಮ ಜೊತೆಗೇ ರಿಸಲ್ಟನ್ನು ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಯಾರೆಲ್ಲ ಇನ್ನಷ್ಟು Hair care tips ವಿಡಿಯೋಗಳು ನಾನು ಶೇರ್ ಮಾಡಿರೋಂಥದ್ದು ನೋಡಿಲ್ಲ, ನೋಡಿ ನೋಡಿ. ತಲೆ ಸ್ನಾನ ಮಾಡಿದ್ದಾಗಿದೆ, ನ್ಯಾಚುರಲಾಗಿ ಹೇರ್ ಡ್ರೈಯರ್ನ ಬಳಸದೆ ಹಾಗೆ ಕೂದಲನ್ನು ಒಣಗಿಸಿದ್ದೀನಿ. ಅಂದರೆ ಬಿಸಿಲಲ್ಲಿ ಒಣಗಿಸಿದ್ರೆ ಒಳ್ಳೆಯದು, ತುಂಬ ಚೆನ್ನಾಗಿ ಆಗುತ್ತೆ ಕೂದಲು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಕೂದಲು ಅಂತ ನೀವು ನೋಡ್ಬೋದು, ಎಷ್ಟು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಈ ಒಂದು Hair care tips ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ತಪ್ಪದೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.